ನಮಸ್ಕಾರ ಮಾತೆರೆಗ್ಲ, ಎನ್ನ ಪೊಸ ವಿಡಿಯೋಗ್ ನಿಕ್ಲೆಗ್ ಸ್ವಾಗತ. ಇನ್ನಿತ ವಿಡಿಯೋಡು ಕಂಗದೈಟ್ ಮಲ್ಚಿಂಗ್ದ ಮಹತ್ವ ಎಂಚಿನ ಪನ್ಪುನ ಬಗ್ಗೆ ಒಂಜಿ ತೆರಿಯೊನ್ಕ. ಸುರುಟು ನಮ್ಮ ಮಲ್ಚಿಂಗ್ ಪಂಡ ದಾದ ತೆರಿಯೊಂಡ, ನಮ್ಮ ತೋಟಗ್ ಮುಚ್ಚಿಗೆ ಬೆಳೆತಲೆಕ ಒಂಜಿ ಬೇತೆ ಜಾತಿದ ದೈಕ್ಲೆನ್ ನಡುಪುನ ಒಂಜಿ ಕ್ರಮಕ್ಕು ಮಲ್ಚಿಂಗ್ ಪನ್ಪೆರ್. ದುಂಬು ಪೂರ ಈ ಬಜವುನು ಪಾಡೊಂದಿತ್ತೆರ್. ಬಜವು ಪಂಡ ತರಗೆಲೆ ಪನ್ಪೆರ್ ಕನ್ನಡಡ್. ಬೇತೆ ಮರಕ್ಕಲ್ನ ಇರೆ ಬೂರ್ನೆನ್ ಕೊನತುದು ನಮ್ಮ ತೋಟಗ್ ಪಾಡೆದೆರ್. ನೆಟ್ಟ್ ದಾದ ಲಾಭ ಆಪುಂಡು ಪಂಡ ಮೈನ್ ಆದ್ ನೀರ್ದ ಪಸೆ ಆಜುಜಿ. ನೀರ್ದ ಪಸೆ ಆಜಂದೆ ಇಪ್ಪುನೆಡ್ದಾವರ ನಂಕ್ ಕಮ್ಮಿ ನೀರು ಯಾವುಂಡು ತೋಟಗ್. ಆಂಡ ಐಡ್ದ್ ಮಲ್ಲ ಲಾಭ ಎಂಚಿನ ಪಂಡ ನಮ್ಮ ನಕ್ಕುರು ಪೂರ ಇಪ್ಪುಂಡತ್ತೆ, ಉಂದು ತೋಟಡ್ ಹೈಯೆಸ್ಟ್ ಬೋಡಾಪುಂಡು. ನಮ್ಮ ಏರೆಗ್ಲ ಗೊತ್ತುಂಡು ನಕ್ಕುರು ಬೊರ್ಚಿ ಪನ್ಪುನಕುಲು ಏರ್ಲ ಇಜ್ಜಿ. ಅಂಚಾದ್ ಈ ನಕ್ಕುರು ದಾನೆ ಆಪುಂಡು, ಈ ಬಜವುದ ಇಂಚಿನ ಪೂರ ಪಂತಿ ತಪ್ಪು ಪೂರ ಬಲೆವೊಂದಿತ್ತುಂಡ ಐನ ಅಡಿಟ್ ಐನ ಸಂಖ್ಯೆ ಅಭಿವೃದ್ಧಿ ಆವೊಂದಿಪ್ಪುಂಡು. ಆಂಡ ಮರಿಯಲಡ್ ಜಾಸ್ತಿ ಇಪ್ಪುಂಡು ಹೆಚ್ಚಿನಕ್ಲೆನ ತೋಟಡ್. ದಾಯೆ ಪಂಡ ಮರಿಯಲಡ್ ನೀರ್ದ ವ್ಯವಸ್ಥೆ ಇಪ್ಪುಂಡು, ಬಲ್ಲೆಲ ಇಪ್ಪುಂಡು, ಪಂತಿಲ ಇಪ್ಪುಂಡು. ಅಪಗ ಬಜ್ಜಿದ ಕೊಯ್ಲು ದಾಲ ಇಪ್ಪುಜಿ ತೂಲೆ. ಅಂಚ ಏರ್ಲ ಆತ್ ಮಲ್ಲ ಬಲ್ಲೆ ದೆಪ್ಪೆರೆ ಪೋಪುಜೆರ್ ತೋಟದ. ಆಂಡ ಅರೆಗಾಲಡ್ ಐನ್ ಕ್ಲೀನ್ ಮಲ್ತ್ ಇಪ್ಪುನಗ ಐನ ಕೆತ್ತಿ ಆವಡ್ ಎಂಚಿನ ಆವಡ್ ಅವು ನಾಶ ಆದ್ ನಂಕ್ ನಕ್ಕುರುದ ಸಂತತಿ ಕಮ್ಮಿ ಇಪ್ಪುಂಡು. ಬೊಕ್ಕ ದುಂಬುದ ಪೆಟ್ಟಿಗ್ ಭೂಮಿದ ಅಡಿಡ್ದ್ ಮೇಲ್ಗ್ಲ ಬರ್ಪುಜಿ. ಆಂಡ ಇಂಚ ಪೂರ ನಮ್ಮ ಮಲ್ಚಿಂಗ್ ಇಂಚ ಮಲ್ತ್ ಇತ್ತುಂಡ ಅವು ಅರೆಗಾಲಡ್ಲ ನಮ್ಮ ನಕ್ಕುರ್ಲು ಪೂರ ಮೇಲ್ಮಟ್ಟಡ್ ಇಪ್ಪುವ. ಬತ್ತುದು ಆ ಮಲ್ಚಿಂಗ್ ದ ಐನ್ ಪೂರ ಬೂರ್ನ ಇರೆನ್ ಬೊಕ ಸೋಗೆದ ತುಂಡುನು ಐನ್ ಪ್ರತಿ ಒಂಜೆಲ ಐನ್ ತಿಂದುದು ಐನ್ ಮಣ್ಣುಗ್ ಸೇರ್ಸಾವೊಂದು ನಮ್ಮ ತೋಟಗ್ ಒಂಜಿ ಎಡ್ಡೆ ನ್ಯಾಚುರಲ್ ಗೊಬ್ಬರ ಮಲ್ತೊಂದು ಇಪ್ಪುಂಡು ಅವು. ಎನ್ನ ಈ ತೋಟಡ್ ಇತ್ತಿನ ಈ ಬೂರು ಒವು ನಿಕ್ಲೆಗ್ ಇತ್ತೆ ಸಂಶಯ ಇಪ್ಪು. ದೆತ್ತ ಪುದರ್ ಮ್ಯೂಕನ ಫೆರಾರಿಯಾ ಅಂದ್ ಪಂಡ ಉಂದೊಂಜಿ ನಮ್ಮ ಲತ್ತಂಡೆ ಉಂಡತ್ತೆ, ಕಜಿಪು ಮಲ್ಪ ಲತ್ತಂಡೆ, ಅವೇ ಜಾತಿದ ಒಂಜಿ ಬೂರು. ಈ ಬೂರುದ ವಿಶೇಷತೆ ಐತ ಪಂಡ ದೆನ್ನ ಬೇರುಡ್ ಒಂಜಿ ಗಂಟುದ ಲೆಕ ಬರ್ಪುಂಡು, ಒಂಜಿ ಗಂಟುದ ಲೆಕ ಒಂಜಿ ರಚನೆ ಇಪ್ಪುಂಡು. ಆ ಐನ ಬೇರ್ದ ಗಂಟುಡ್ ನಮ್ಮ ದೈಕ್ಲೆ ಬೋಡಾಯಿನಂಚಿನ ಮಸ್ತ್ ವಿಟಮಿನ್ ಪ್ರೋಟೀನ್ ಪಂಡ ಸಾರಜನಕ, ರಂಜಕ, ಪೊಟ್ಯಾಶ್ ಇಂಚಿನ ಪೂರ ಇಪ್ಪುಂಡತ್ತೆ ನ್ಯೂಟ್ರಿಯೆಂಟ್ಸ್ ಲು ಅವು ಪೂರ ಮಸ್ತ್ ಇಪ್ಪುಂಡು. ಬೊಕ್ಕ ಅವು ಅತ್ತಂದೆ ಈ ದೆತ್ತ ಬಲ್ಲೆಡ್ ಹೈಯೆಸ್ಟ್ ನಂಕ್ ಇರೆಕ್ಕುಲು ಬೂರ್ಪ. ಆ ಇರೆನ್ ಪೂರ ನಕ್ಕುರು ಉಂದು ಪೂರ ಬಾರಿ ದೆಟ್ಟ್ ತಿಂದುದು ಅವುಲ ನಂಕ್ ಗೊಬ್ಬರ ಮಲ್ತ್ ಕೊರ್ಪುಂಡು. ಅಂಚಾದ್ ನಂಕ್ ಈ ಒಂಜಿ ದೈ ನಂಡ ನಂಕ್ ಕೆಲವು ಲಾಭಲು ಉಲ್ಲ. ಒಂಜಿ ನೀರ್ನ್ ಆಜಾರೆ ಬುಡ್ಪುಜಿ. ಇದು ಒಂಜಿ ಸರ್ತಿ ನೀರು ಪಾಂಡ ಸರ್ ನಾಲೈನ್ ದಿನ ಮುಟ್ಟಗ ಐನ ಪಸೆನ್ ಆಜಾರೆ ಬುಡ್ಪುಜಿ. ದಾಯೆ ಪಂಡ ನಂಕ್ ನೇರ ದೊಂಬು ಬೂರ್ಜಿ ತೂಲೆ, ದೊಂಬು ಡೈರೆಕ್ಟ್ ನಂಕ್ ಭೂಮಿಗ್ ದೊಂಬು ಬೂರ್ರೆ ಬುಡ್ಪುಜಿ. ಅಂಚ ಬೂರಿಯರ ದೊಂಬು ಬೂರಿಯರ ಬಲ್ಲಿಲ. ದಾಯೆ ಪಂಡ ಅಂಚ ದೊಂಬು ಬೂರ್ಂಡ ನಮ್ಮ ಭೂಮಿ ಹಾರ್ಡ್ ಆಪುಂಡು. ಮಣ್ಣುಡ್ ಇತ್ತಿನ ಜೀವಾಣುಲು ಸೈಪ, ಬೊಕ್ಕ ಈಟದ ಅಂಶಲು ಪೂರ ಆವಿಯಾದ್ ಪೋಪುಂಡು, ನೀರು ಆವಿಯಾದ್ ಪೋಪುಂಡು. ಇಂಚ ಪೂರ ಮಸ್ತ್ ನಂಕ್ ನಷ್ಟಲ ಆಪ. ಅಂಚಾದ್ ನಮ್ಮ ವಾ ತೋಟಗ್ಲ ಇಂದುವೆ ಬಲ್ಲೆನೆ ಆವೊಡುಂದು ಇಜ್ಜಿ, ಎಂಚಿನಲ ನಮ್ಮ ಮಲ್ಚಿಂಗ್ ಮಲ್ಪೊಡಾಪುಂಡು. ನನ ಒಣ ಮಲ್ಚಿಂಗ್ ಉಂಡು ಪಂಡ ನಮ್ಮ ಕಜವು ಬಜವು ಒವುಲ ಬೊಕ್ಕ ಪಾಲೆದ ಚೂರು ಇಂಚಿನ ಪಾಲೆನ ಇಂಚಿನ ಇತ್ತಿನ ಸೋಗೆನ ಪೂರ ಐನ್ ನಮ್ಮ ಕಂಗದ ತಟ್ಟುಗ್ ಪಾಡೊಡು. ಅಂಚ ಇತ್ತಿನ ಮಾತ್ರ ಅವು ನಮ್ಮ ತೋಟಲ ಎಡ್ಡೆ ಆರೋಗ್ಯವಾದ್ ಇಪ್ಪುಂಡು.
ಈ ಜಾತಿದ ಲತ್ತಂಡೆ ಬೂರುನು ನಂಕ್ ಬಿತ್ತ್‌ಡ್ ಅಭಿವೃದ್ಧಿ ಮಲ್ಪೆರೆ ಆಪುಜಿ. ದಾಯೆ ಪಂಡ ದೆಟ್ಟ್ ಬಿತ್ತ್ ಆಪುಜಿ. ಅಪಗ ದೆನ್ನ್ ಎಂಚ ಮಲ್ಪುನ ಪಂಡ ಉಂದು ಸುಲಭನೆ. ದಾಯೆ ಪಂಡ ಮರಿಯಲಡ್ ಮಾತ್ರ ದೆನ್ನ ಮಲ್ಪೆರೆ ಆಪುಂಡು. ದೆನ್ನ ಬೂರ್ನೊಂಜಿ ತುಂಡು ಕೊಂಡೋದು ನಮ್ಮ ತೋಟಡ್ ಒಂಜಿ ಚೂರು ಅಲ್ತ್ ಅಡೆಗ್ ನೆಲಟ್ ಒಕ್ಕುದು ಪಾಂಡ ಯಾವುಂಡು, ಅವು ಅಲ್ತೆ ಬದುಕುಂಡು. ಒರ ಬದುಕುಂಡ ಬೊಕ್ಕ ಅವು ಏತ್ ಸ್ಪೀಡ್ ಬರ್ಪುಂಡು ಅವು ಮಸ್ತ್ ವೇಗಡ್ ಅವು ಅಭಿವೃದ್ಧಿ ಆವೊಂದು ಪೋಪುಂಡು. ಬೊಕ್ಕ ಐನ್ ಅಂಚನೆ ದೆನ್ನ್ ನಿಯಂತ್ರಣಲ ಮಲ್ಪೊಡು ನಮ, ಇಜ್ಜಿಂಡ ನಮ್ಮ ಮುಖ್ಯ ಬೆಳೆನೆ ಅವು ನಾಶ ಮಲ್ಪುನ ಸಾಧ್ಯತೆಲ ಇಪ್ಪುಂಡು. ಬೊಕ ದೆಟ್ಟ್ ಲಾಭ ಮಸ್ತ್ ಇತ್ತಿನಾತೆ ದೆಟ್ಟ್ ಸಮಸ್ಯೆಲು ಉಲ್ಲ. ದಾದ ಸಮಸ್ಯೆ ಪಂಡ ಒಂಜಿನೆದಾತ್ ಬೇತೆ ದೈಕ್ಲೆನ್ ನಮ ತೂವಂದೆ ಇತ್ತ್ಂಡ ಮುದ್ದೆ ಮಲ್ಪುಂಡು. ಕಂಪ್ಲೀಟ್ ನಮ ಪೋಯಿನೆ ಇಜ್ಜಿಂಡ ಐನ್ ಮುದ್ದೆ ಮಲ್ಪುಂಡು. ಬೊಕ ನಮ್ಮ ತೋಟದ ಸ್ಪ್ರಿಂಕ್ಲರ್ ಅವು ಉಂದು ಪೂರ ಐಕ್ ಐನ ಪದೇ ಪದೇ ಸುತ್ತೊಂದಿಪ್ಪುಂಡು. ಐನ್ ನಮ ಒಂಜಿ ವಾರಗ್ ಒರ ಬತ್ತುದಾಂಡಲ ಚೂರು ಬುಡ್ಪಾವೊಂದು ಇಪ್ಪೊಡಾಪುಂಡು. ಉಂದೊಂಜಿ ನಂಕ್ ಸಮಸ್ಯೆನೆ. ಬೊಕ ಬಾರಿ ಮಲ್ಲ ಒಂಜಿ ಸಂಗತಿ ಉಂಡು ಐಟ್ ನನೊಂಜಿ ಮಲ್ಲ ಸಮಸ್ಯೆ ಎಂಚಿನ ಪಂಡ ನಮ್ಮ ತೋಟದ ಆಸುಪಾಸುಡು ಓಲಾಂಡಲ ಉಂದು ಕರೆಂಟ್ ದ ತಂತಿ ಇಜ್ಜಿಂಡ ಟ್ರಾನ್ಸ್ಫಾರ್ಮರ್ ಮಿನಿ ಇತ್ತ್ಂಡ ಐತ ಕಿಟಿ ಸೂದೆನ ಮಿತ್ತ್ ಬೂರ್ಂಡ ಉಂದು ಮಾತ್ರ ಪೆಟ್ರೋಲ್ ಗ್ ಸೂ ಕೊರ್ಲೆಕ ಪೊತ್ತುನಂಚಿನ ಸಾಧ್ಯತೆ ಇಪ್ಪುಂಡು. ಅವು ಮಸ್ತ್ ತೋಟಲ್ ಇಂಚ ಉಂದು ಪೂರ ರಬ್ಬರ್ಡ್ ಜಾಸ್ತಿ ನಡೊಂದಿಪ್ಪೆರ್ ರಬ್ಬರ್ ತೋಟಡ್. ಕಂಗ್ ತೋಟಗ್ಲ ಬಾರಿ ಎಡ್ಡೆ ಆಪುಂಡು. ಅಂಚನೆ ಎನ್ನಂದು ಒಂಜಿ ಬೊಕೊಂಜಿ ತೋಟದ ಪೀಸ್ ದೆಟ್ಟ್ ಯಾನ್ ಅವು ಆ ಲತ್ತಂಡೆ ಬೂರ್ನು ನಡ್ತಿಜಿ ಯಾನ್. ದೆಟ್ಟ್ ನ್ಯಾಚುರಲ್ ಆತ್ ನಮ್ಮ ಬರ್ಪುನ ಬಲ್ಲೆನೆ ಬುಡ್ತುನ ತೂಲೆ. ಉಂದು ಐಡ್ದ್ಲ ಎಡ್ಡೆ ಅಂದ್ ಪನೊಲಿ ಒಂಜಿ ರೀತಿಯಾದ್ ಪಂಡ ನಂಕ್ ದೆಟ್ಟ್ ದಾಲ ಸೂದ ಪೋಡಿಗೆ ದಾಲ ಇಪ್ಪುಜಿ. ಆಂಡ ನಂಕ್ ಲಾಭ ಉಂಡು, ಆಂಡ ಐಟ್ ಇತ್ತಿನ ಲಾಭ ದೆಟ್ಟಿಜ್ಜಿ, ದೆಟ್ಟಿತ್ತಿನ ಲಾಭ ಐಟ್ ಇಜ್ಜಿ ಅಂಚ ಪನ್ಲೆಕ. ಐಟ್ ಇತ್ತಿನ ವಿಟಮಿನ್ ಪ್ರೋಟೀನ್ ಐತ ಬೇರ್ದ ಗಂಟೆಲೆಡ್ ಇಪ್ಪುಂಡು, ದೆಟ್ಟ್ ಅಂಚಿನ ದಾಲ ಬರ್ಪುಜಿ. ದೆಟ್ಟ್ ನಮ ಪಾಡ್ನ ದಾಯ್ತಾಂಡಲ ತ್ಯಾಜ್ಯಲೆನ್ ಬೊಕ ದೆಟ್ಟ್ ಈ ಕಳೆಟ್ ಬರ್ಪುನ ತ್ಯಾಜ್ಯಲೆನ್ ಪೂರ ತಿಂದುದು ನಕುರ್ಲು ತಿಂದುದು ಐನ್ ಈಟ್ ಮಲ್ಪುಂಡು ಅಂಚ. ಆಂಡ ದೆಟ್ಟ್ ವೆರೈಟಿ ವೆರೈಟಿ ದೈಕ್ಲೆನ್ ಪಾಡ್ನೆಡ್ದಾರ ದೆತ್ತ ಸ್ಪೆಷಲ್ ನಂಕ್ ಬೇತೆನೆ ತಿಕ್ಕುಂಡು. ಪಂಡ ಒಂಜೇ ವರ್ಗದ ಬಲ್ಲೆ ಇಪ್ಪುಜತ್ತೆ ದೆಟ್ಟ್ ಅಂಚ. ದೆಟ್ಟ್ ಒಂಜಿ ಕಮ್ಮಿಡಾಂಡಲ ಒಂಜಿ ಎನ್ನ ತೋಟಡ್ ಒಂಜಿ 10-50 ವಿಧತ್ತ ಬಲ್ಲೆಲು ಉಲ್ಲ ದೆಟ್ಟ್ ದೈಕುಲು ಉಲ್ಲ. ವೆರೈಟಿ ವೆರೈಟಿ ದೈಕುಲು ಅವು ಈಟದ ಇರೆಲ ಉಂಡು, ಕ್ರೆಂಗ್ದ ಬೂರುಂಡು, ಬೊಕ ಪುದರ್ ಗೊತ್ತಿಜ್ಜನ್ನ ಒಂಜಿ 10 30 ನಮೂನೆದ ಉಂಡು ದೈಕುಲು ಅಂಚ. ದೆನ್ನ್ ಪದೇ ಪದೇ ನಮ ದೆಪ್ಪೆರೆ ಇಜ್ಜಿ, ನಿಯಂತ್ರಣ ಮಲ್ಪೊಡು. ನಮ್ಮ ನಂಕ್ ಪ್ರತಿಯೊಂಜಿ ನಂಕ್ ಅಂಚಿಂಚಿ ಪೋಯೆರೆಗ್ ಅಡಚಣೆ ಆಪುನಾತ್ ಎತ್ತರ ಬಲತ್ತ್ಂಡ್ ಪಂಡ ಐನ್ ನಮ ಕಟ್ಟಿಂಗ್ ಮಲ್ತುದು ಬ್ರಷ್ ಕಟ್ಟರ್ಡ್ ಕಟ್ಟಿಂಗ್ ಮಲ್ಪೊಡಾಪುಂಡು. ಬೊಕ ಅವು ಮ್ಯೂಕನ ಬಲ್ಲೆಲ ಅಂಚನೆ ಅವು ಬ್ರಷ್ ಕಟ್ಟರ್ಡೆ ಕಟ್ ಮಲ್ಪೊಡು ಐನ್. ಐಕ್ ಬ್ಲೇಡ್ ಪಾಡ್ದ್ ನಮ ದೆಪ್ಪೊಡಾಪುಂಡು. ಬ್ಲೇಡ್ ಪಾಡ್ದ್ ದೆತ್ತ್ಂಡ ಬಾರಿ ಸುಲಭಡ್ ಪೋಪುಂಡು, ಅವು ದಾಲ ಗಟ್ಟಿ ಇಪ್ಪುಜಿ ಮಲ್ಲ. ಆಂಡ ರೋಪುಗು ಅವು ಬೂರು ಅತ್ತ ಅಂಚ ಐಟ್ ಸುಂದೊಂಡು. ಬೊಕ್ಕ ಉಂದುಲ ಅಂಚನೆ ದೆನ್ನ್ ದೆಟ್ಟ್ ದೈ ಇಪ್ಪುನೆಡ್ದಾರ ದೆಕ್ಕ್ಲ ಬ್ಲೇಡೆ ಪಾಡ್ದ್ ನಮ ಕಟ್ಟಿಂಗ್ ಮಲ್ಪೊಡಾಪುಂಡು. ನಮ ಇಂಚ ತೋಟಡ್ ಏತ್ ಬಲ್ಲೆ ಬುಲೆಪಾಯ ಆತ್ ನಮ್ಮ ತೋಟದ ಮಣ್ಣ್ ಈಟಾವೊಂದು ಪೋಪುಂಡು. ನಮ್ಮ ಕಾಡುಡ್ಲ ಉಂದುವೇ ರೀತಿ ಇಪ್ಪುಂಡು ತೂಲೆ, ಕಾಡುಡ್ ಏರಾಂಡಲ ಬಲ್ಲೆ ದೆಪ್ಪುವೆರ ಅಂಚಾದ್ ಆ ಕಾಡುಡ್ ಇತ್ತಿನ ಮಣ್ಣ್ ಐಟ್ ಈಟ್ ಕಮ್ಮಿ ಆಪುಜಿ.
ನಮ ಏತೋ ವರ್ಷಡ್ದಿಂಚಿ ಕಾಡುಡು ಎಂಚೆಂಚಿನ ಮರಕ್ಲು ಎಂಚೆಂಚಿನ ಬಲ್ಲೆಲು ಇಪ್ಪುವ. ಆಂಡ ಐಟ್ ಇತ್ತಿನ ಈಟ್ ಇನಿ ಮುಟ್ಟ ಕಮ್ಮಿ ಆತುಂಡ ಹೆಚ್ಚನೆ ಆವೊಂದು ಪೋಪುಂಡು. ಅಂಚನೆ ಈ ರೀತಿ ಮಲ್ತುಂಡ ನಮ್ಮ ತೋಟಡ್ಲ ಅಂಚನೆ ಆಪುಂಡು. ದಾಯ್ತ ಪಂಡ ಮಣ್ಣುಡು ಈಟದ ಅಂಶ ಹೆಚ್ಚಿಗೆ ಆವೊಂದು ಪೋಪುಂಡು. ನಮ ಬಲ್ಲೆನೆ ಬರಂದಿಲೆಕ ಮಲ್ತ್ ಬುಡಿಯಂಡ ನಮ್ಮ ಈಟ್ ಪಾಡ್ದೆ ಆವೊಡಾಪುಂಡು. ಅವುಲ ನಂಕ್ ಕರೆಕ್ಟ್ ತಿಕ್ಕುಜಿ ದೈಕ್ಲೆಗ್. ಆ ಈಟ್ ಪಾಡ್ನವುಲ ನಮ್ಮ ದೊಂಬು ಬೂರುಂಡತ್ತ, ಆ ದೊಂಬು ಬೂರ್ನಗ ಆವಿ ಆದ್ ಪೋಪುಂಡು. ಬೊಕ ನಮ್ಮ ತೋಟಗ್ ಕಂಡಪಟ್ಟೆ ನೀರು ಪಾಡ್ನಗ ಅವು ನೀರ್ದುಲಯಿ ನೀರ್ಡ್ ಮಿಕ್ಸ್ ಆದ್ ಮಣ್ಣುದುಲಯಿ ಪೋಪುಂಡು. ಬೊಕ ಕೆಲವುದಕ್ಲೆಗ್ ಉಚ್ಚು ಇಪ್ಪುಂದು ಒಂಜಿ ಪೋಡಿಗೆ ಉಂಡು. ನಿಜವಾದ್ ಉಚ್ಚು ಇಪ್ಪುನೆ ಇಜ್ಜಿ ಬಲ್ಲೆದೊಲಯಿ. ಈ ಬಲ್ಲೆದೊಲಯಿ ಉಚ್ಚು ದಾಯೆ ಪೋಪುಂಡು ಪಂಡ ದಾಯ್ತಾಂಡಲ ಐಕ್ ಪೋಡ್ತುದು ಅವು ಬಲ್ಲೆದೊಲಯಿ ಅಡೆಂಗೆರೆ ಪೋಪುಂಡು ಹೊರತು ಪಡಿಸಂಡ ಅವು ಐನ ಆಹಾರನ್ ಹುಡುಕೊಂದು ಅವು ಎಡ್ಡೆ ಓಪನ್ ಜಾಗೆಗ್ ಬರ್ಪುಂಡು. ನಂಕ್ ಇಲ್ಲದ ಜಾಲ್ಡ್ ಪೂರ ಉಚ್ಚು ತೂಯೆರೆ ತಿಕ್ಕುಂಡು, ನಮ್ಮ ಇಲ್ಲದುಲಯಿಡ್ಲ ಉಚ್ಚು ತೂಯೆರೆ ತಿಕ್ಕುಂಡು, ಪ್ರತಿಯೊಂಜಿ ಕಿಟ್ಲ ಉಚ್ಚು ತೂಯೆರೆ ತಿಕ್ಕುಂಡು. ಆಂಡ ಎಂಕ್ ಈತ್ ಸಮಯಡ್ ಎಂಕ್ ಎನ್ನ ತೋಟಡ್ ಉಚ್ಚು ಇನಿ ಮುಟ್ಟ ಎಂಕ್ ತೂಯೆರೆಲ ಇಜ್ಜಿ. ಅಂಚಾದ್ ಅವು ನಂಕ್ ಬಲ್ಲೆದೊಲಯಿ ಉಚ್ಚುಲೆ ಪಾಯೆರೆ ಆಪುಂಡ್ಲ ಇಜ್ಜಿ, ಅವು ಐನ ಚಲನೆಗ್ ಅವು ಅಡ್ಡಿ ಆವೊಂದಿಪ್ಪುಂಡು. ಅಂಚಾದ್ ನಂಕ್ ಉಚ್ಚುದ ಪೋಡಿಗೆ ದಾಲ ಇಜ್ಜಿ. ಬೊಕ್ಕ ದೆನ್ನ ಲಾಭದ ಎದುರು ಅವು ಒವು ಪೂರ ಲೆಕ್ಕೊಗುಲ ಅತ್ತ್. ಏನ್ ತೂಲೆ ಎನ್ನ ತೋಟಗ್ ವಾ ಒಂಜಿ ಈಟ್ಲ ಕೊರೊಂದಿಜ್ಜಿ, ದೆಕ್ಕ್ ಕಾರಣನೇ ಈ ಬಲ್ಲೆ ಆತೆ. ಬೊಕ ಬಲ್ಲೆ ನಮ ಏಪಲ ದೀವೊಂದಿಪ್ಪುಜ. ಬಲ್ಲೆನ್ ಒಂಜಿ ಬಜ್ಜೆ ಆನಗ ಒರ ದೆಪ್ಪುಂಡು ಕ್ಲೀನ್ ಆದ್. ಕ್ಲೀನ್ ಆಂಡ ಐನ್ ನೆಲಮಟ್ಟಡ್ ದೆಪ್ಪೆರೆ ಇಜ್ಜಿ, ಒಂಜಿ 2-3 ಇಂಚ್ ಮೇಲೆಡ್ ದೆತ್ತುಂಡ ಬೊಕ್ಕ ಅವು ಐನಾತಿಗೆ ಸೈತ್ ಪೋಪುಂಡು ಆ ಪೊರ್ತುಗು. ಒರ ಕ್ಲೀನ್ ಆದೇ ಇಪ್ಪುಂಡು ತೋಟಲ್. ಅಪಗ ಬಜ್ಜೆನ್ ಪೂರ ಪೆಜೊನ್ನ ಸೋಕುಡು. ಬೊಕ್ಕ ನಂಕ್ ಬಾಕಿ ಟೈಮ್ ನಂಕ್ ಏತ್ ಬಲ್ಲೆ ಬತ್ತುಂಡ ನಂಕ್ ದಾನೆ, ತೋಟಡ್ ಪೋತು ನಂಕ್ ದಾಲ ಬೇಲೆಲ ಇಪ್ಪುಜಿ. ಅಂಚಾದ್ ಇಪ್ಪುನೆಡ್ದಾವರ ನಮ್ಮ ಆರೋಗ್ಯವಾಯಿನ ತೋಟನ್ ಇಂಚಿನ ಬಲ್ಲೆ ಬುಲೆಪಾಂಡ ಮಲ್ಪೊಲಿ. ಈ ಎನ್ನ ಕೃಷಿ ಮಾಹಿತಿ ನಿಕ್ಲೆಗ್ ಪೂರ ಖುಷಿ ಆದಿಪ್ಪುಂದು ಎನ್ತೊಂದೆ ಯಾನ್. ಅಂಚ ಸಬ್ಸ್ಕ್ರೈಬ್ ಏರೆಲ್ಲ ಮಲ್ಪಂದೆ ವಿಡಿಯೋ ತೂವೊಂದಿತ್ತರ್ಂಡ ಚಾನಲ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ. ಅಂಚನೆ ಈ ಮಾಹಿತಿ ನಿಕ್ಲೆಗ್ ಸರಿ ಉಂಡು ಎಡ್ಡೆ ಉಂಡು ಅಂದ್ ನೆಂತಿತ್ತರ್ಂಡ ನಿಕ್ಲೆನ ಫ್ರೆಂಡ್ ನಕ್ಲೆಗ್ ಶೇರ್ ಮಲ್ಪುಲೆ, ವಾಟ್ಸಪ್ ಪೂರ ಪಾಡ್ಲೆ, ಅತನಗ ಅಕ್ಲ ತೂಪೆರ್. ಅಂಚಾದ್ ನನತ್ತ ವಿಡಿಯೋದೊಟ್ಟುಗು ನನೊರ ಬರ್ಪೆ. ಅಡೆ ಮುಟ್ಟ ಧನ್ಯವಾದಗಳು.